ನಮಸ್ತೆ ಸ್ನೇಹಿತರೆ, ಕನ್ನಡ ಸಿನಿಮಾ ಸುದ್ದಿ ಚಾನಲ್ಗೆ ಸ್ವಾಗತ. ಮೊದಲನೇ ಬಾರಿಗೆ ಯಾರಾದರೂ ನನ್ನ ಚಾನಲ್ನ ವೀಕ್ಷಣೆ ಮಾಡ್ತಾಯಿದ್ರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಚರಣ್ ರಾಜ್, ಕನ್ನಡದ ನಟ, ಇವರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ತಿಳ್ಕೊಳ್ಳೋಣ ಬನ್ನಿ. ಚರಣ್ ರಾಜ್ ಒಬ್ಬ ಭಾರತೀಯ ನಟನಾಗಿದ್ದು, ನಿರ್ದೇಶಕ, ಚಲನಚಿತ್ರ ನಿರ್ಮಾಪಕ ಮತ್ತು ಬರಹಗಾರರಾಗಿದ್ದು, ಅವರು ಕನ್ನಡ, ತಮಿಳು, ತೆಲುಗು, ಮಲಯಾಳಂ, ಒಡಿಯಾ, ಬಂಗಾಳಿ ಮತ್ತು ಹಿಂದಿ ಚಿತ್ರಗಳಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಇವರ ಹುಟ್ಟಿನ ಹೆಸರು ಬ್ರಹ್ಮಾನಂದ. ಏಪ್ರಿಲ್ 27, 1958ರಲ್ಲಿ ಜನಿಸಿದ್ದು, ಇವರಿಗೀಗ 67 ವರ್ಷ ಆಗಿರುತ್ತೆ. ಇವರಿಗೆ ಕಲ್ಪನಾ ಚರಣ್ ರಾಜ್ ಎಂಬ ಒಬ್ಬ ಮಡದಿ ಇದ್ದಾರೆ. ಹಾಗೆ ಮೂರು ಜನ ಮಕ್ಕಳು ಕೂಡ ಇರ್ತಾರೆ. ಚರಣ್ ರಾಜ್ ಒಬ್ಬರು ಬಹುಮುಖ ನಟ ಆಗಿದ್ದು, ಅವರು ದಕ್ಷಿಣ ಭಾರತದ ಚಲನಚಿತ್ರೋದ್ಯಮದಲ್ಲಿ ತಮ್ಮ ಖಳನಾಯಕ ಮತ್ತು ಪಾತ್ರಗಳಿಗೆ ಹೆಸರುವಾಸಿಯಾಗಿದ್ದಾರೆ. ಚರಣ್ ರಾಜ್ ಅವರು ತಮ್ಮ ಚಲನಚಿತ್ರ ವೃತ್ತಿಯನ್ನು ಸಿದ್ಧಲಿಂಗಯ್ಯ ಅವರ ನಿರ್ದೇಶನದ ಕನ್ನಡದ ಚಲನಚಿತ್ರ ಪರಾಜಿತ 1982ರಲ್ಲಿ ಬಿಡುಗಡೆಯಾಗಿದ್ದು, ಇದು ವಾಣಿಜ್ಯಿಕವಾಗಿ ತುಂಬಾ ಯಶಸ್ವಿಯನ್ನು ಕಂಡಿರುತ್ತೆ. ಕನ್ನಡದಲ್ಲಿ ನೂರಾರು, ಹಾಗೆ ಹಿಂದಿ, ತಮಿಳು, ತೆಲುಗಿನಲ್ಲಿ ನೂರಾರು ಭಾಷೆಗಳಲ್ಲಿ ಚಲನಚಿತ್ರವನ್ನು ಮಾಡಿ ತಮ್ಮ ಮಕ್ಕಳನ್ನು ಕೂಡ ಚಲನಚಿತ್ರರಂಗಕ್ಕೆ ತರಬೇಕು ಅಂತ ಹೇಳಿ ತುಂಬಾ ಪ್ರಯತ್ನ ಪಟ್ಟಿದ್ದಾರೆ. ಒಬ್ಬ ಮಗ ಪೈಲಟ್ ಆಗಿದ್ದು, ಮತ್ತೊಬ್ಬ ಮಗನನ್ನು ಇತ್ತೀಚೆಗೆ ಸಿನಿಮಾ ರಂಗಕ್ಕೆ ಎಂಟ್ರಿಯನ್ನು ಕೊಡಿಸಿದ್ದಾರೆ. 2014ರಲ್ಲಿ ಆಂಧ್ರ ಪ್ರದೇಶದಲ್ಲಿ ಶ್ರೀ ವರಸಿದ್ಧಿ ವಿನಾಯಕ ದೇವಸ್ಥಾನದಲ್ಲಿ ಬಂದೂಕನ್ನು ಹೊತ್ತೊಯ್ದಿರುವಂಥ ಒಂದು ಆರೋಪವನ್ನು ಕೂಡ ಹೊರಿಸಲಾಗಿರುತ್ತೆ. ಅವರು ಅದಕ್ಕೆ ಕ್ಷಮೆಯಾಚಿಸಿ ಅದರಿಂದ ಹೊರಗಡೆ ಬಂದಿರ್ತಾರೆ. ಹಾಗೆ ಇವರು ಅನೇಕ ಚಿತ್ರಗಳಿಗೆ ನಿರ್ದೇಶಕರು ಆಗಿರ್ತಾರೆ. ಅನ್ನನ್ ತಂಗಾಚಿ, ಯಥಾರ್ಥ ಪ್ರೇಮ ಕಥಾ, ಕುಪ್ಪನ್ ಚಿತ್ರಗಳಿಗೆ ನಿರ್ದೇಶಕರಾಗಿ, ಹಾಗೆ ಕೆಲವೊಂದಷ್ಟು ಚಿತ್ರಗಳಿಗೆ ಸಂಗೀತ ನಿರ್ದೇಶಕರಾಗಿಯೂ ಕೂಡ ಇವರು ಕೆಲಸವನ್ನು ಮಾಡಿರ್ತಾರೆ. ಅತ್ಯುತ್ತಮ ಖಳನಾಯಕನ ನಂದಿ ಪ್ರಶಸ್ತಿ ಪ್ರತಿಘಟನಾ ಚಿತ್ರಕ್ಕೆ ತಗೊಂಡಿರ್ತಾರೆ. ಇದೀಗ ಪ್ರಸ್ತುತ ಚರಣ್ ರಾಜ್ ಅವರು ಮುಂಬೈಯಲ್ಲಿ ವಾಸವಾಗಿದ್ದು, ದೇವನಹಳ್ಳಿಯ ಏರ್ಪೋರ್ಟ್ ಸಮೀಪದಲ್ಲಿ ಒಂದು ದೊಡ್ಡ ಫ್ಲಾಟನ್ನು ಖರೀದಿ ಮಾಡಿರ್ತಾರೆ. ಆ ಒಂದು ಸಮಯದಲ್ಲಿ ಅದಕ್ಕೆ ಯಾವುದೇ ರೀತಿಯಾದಂತಹ ಬೆಲೆ ಇರೋದಿಲ್ಲ. ಹಾಗಾಗಿ ಎಷ್ಟೋ ಸ್ನೇಹಿತರು ಕೂಡ ಇದನ್ನು ತಗೊಂಡಿರೋದು ತುಂಬಾ ಲಾಸ್ ನಿಮಗೆ ಅಂತ ಹೇಳಿ ಕೂಡ ಹೇಳಿರ್ತಾರೆ. ನಂತರದ ದಿನಗಳಲ್ಲಿ ಏರ್ಪೋರ್ಟ್ ಆದಂಥ ಸಮಯದಲ್ಲಿ ಅಲ್ಲಿನ ಬೆಲೆ ಗಗನಕ್ಕೇರಿದ್ದು, ಈಗ ಪ್ರಸ್ತುತ ಒಂದು ಕಾರ್ ಶೋರೂಮ್ಗೂ ಕೂಡ ಅವರು ಪಾರ್ಕಿಂಗ್ನ ಬಾಡಿಗೆಯಾಗಿ ಕೊಟ್ಟಿರ್ತಾರೆ. ಪ್ರತಿದಿನ ಅವರು ಕಾರನ್ನು ನೋಡುವಂತಹ ಸೌಭಾಗ್ಯ ನನಗಿದೆ, ಯಾಕಂದರೆ ನನಗೆ ಕಾರ್ಗಳ ಕ್ರೇಜು ತುಂಬಾ ಹೆಚ್ಚು ಅಂತ ಕೂಡ ಹೇಳಿದ್ದಾರೆ. ಮೊದಲನೇ ಬಾರಿಗೆ ಅವರು ಅಂಬರೀಷ ಅವರು ಕೊಡಿಸಿರುವಂತಹ ಒಂದು ಕಾರನ್ನು ಕೂಡ ಇದುವರೆಗೂ ಕೂಡ ನೆನಪಿಗೆ ಹಾಗೆ ಇಟ್ಕೊಂಡಿದ್ದಾರೆ. ಬೆಂಗಳೂರಲ್ಲಿ ತಮ್ಮ ಒಂದು ಏನು ಫಾರ್ಮ್ ಇದೆ ಅಲ್ಲಿಗೆ ಬಂದು ತುಂಬ ಸಮಯವನ್ನು ಕಳೀತಾರೆ, ಕೆಲವೊಂದಷ್ಟು ಕೆಲಸಗಳನ್ನ ಮಾಡ್ಕೋತಾರೆ. ಶೂಟಿಂಗ್ ಟೈಮಲ್ಲೆಲ್ಲ ಬಂದು ಅವರ ಒಂದು ಏನೋ ಮಾಡ್ಕೊಂಡಿರುವಂತಹ ತೋಟ ಆಗಿರುತ್ತೆ, ಮನೆ ಆಗಿರುತ್ತೆ, ಅದನ್ನು ನೋಡಿಕೊಂಡು ಅವರ ನೆಚ್ಚಿನ ಪ್ರಾಣಿ ಪಕ್ಷಿಗಳ ಜೊತೆಗೂ ಕೂಡ ಸಮಯವನ್ನು ಕಳೆದು ನಂತರದ ಕೆಲಸ ಎಲ್ಲ ಮುಗಿಸಿದ ಮೇಲೆ ಅವರು ಮುಂಬೈಗೆ ತೆರಳ್ತೀವಿ ಅಂತ ಹೇಳಿ ಹೇಳಿದ್ದಾರೆ. ಬೆಳಗಾವಿಯಲ್ಲಿ, ತಮ್ಮ ಹುಟ್ಟೂರು ಬೆಳಗಾವಿಯಲ್ಲೂ ಕೂಡ ತುಂಬಾ ಆಸ್ತಿಯನ್ನು ಮಾಡಿದ್ದೀನಿ. ಅಂದು ನಾನು ಮಾಡಿರುವಂತಹ ಒಂದು ಆಸ್ತಿ ಅಂತ ಅಂದರೆ ತಗೊಂಡಿರುವಂತಹ ಜಮೀನುಗಳು ಅಂತ ಹೇಳಿ ಹೇಳಿಕೆಯನ್ನು ನೀಡಿದ್ದಾರೆ. ತಾವು ನಿರ್ದೇಶಿಸುವ ಚಿತ್ರದ ಮೂಲಕವೇ ತಮ್ಮ ಮಗನನ್ನು ಚಲನಚಿತ್ರಕ್ಕೆ ಕೊಡಬೇಕು ಅಂತ ಹೇಳಿ ಕೆಲವೊಂದಷ್ಟು ಸಿನಿಮಾಗಳ ಕತೆಗಳನ್ನು ಕೂಡ ಕೇಳಿದ್ದೀವಿ. ಈಗಾಗಲೇ ಒಂದು ಸಿನಿಮಾ ರಿಲೀಸ್ ಆಗಲು ತಯಾರಾಗಿದೆ ಅಂತ ಕೂಡ ಹೇಳಿದ್ದಾರೆ. ಪ್ರಸ್ತುತ ಚರಣ್ ರಾಜ್ ಹಾಗೂ ಅವರ ಮಕ್ಕಳು ಮತ್ತು ಪತ್ನಿ ಮುಂಬೈಯಲ್ಲಿ ವಾಸವಾಗಿರ್ತಾರೆ. ಕನ್ನಡ ಸಿನಿಮಾ ರಂಗದಿಂದ ಒಂದು ದೊಡ್ಡ ಬ್ರೇಕ್ ತಗೊಂಡ ನಂತರ ಯಶ್ ಚಿತ್ರದ ರಾಜಾ ಹುಲಿ ಚಿತ್ರದಿಂದ ಇವರು ಮತ್ತೆ ಪಾದಾರ್ಪಣೆಯನ್ನು ಮಾಡಿದ್ದು, ಏಕಲವ್ಯ, ವರದ ಅಲ್ಲ ಇನ್ನೂ ಹಲವಾರು ಕನ್ನಡ ಚಿತ್ರಗಳಲ್ಲಿ ನಟನೆಯನ್ನು ಮಾಡಿದ್ದಾರೆ. ಕನ್ನಡದ ಹಿರಿಯ ನಟನಾಗಿರುವಂತಹ ಇವರು ಕೂಡ ಮತ್ತಷ್ಟು ಚಲನಚಿತ್ರಗಳಲ್ಲಿ ತಮ್ಮ ಪಾತ್ರಗಳ ಮೂಲಕ ಅಭಿಮಾನಿಗಳ ಹೃದಯದಲ್ಲಿ ಜಾಗವನ್ನು ಪಡ್ಕೊಳ್ಳಿ ಅಂತ ಹೇಳಿ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ.